ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಷಯ ಏನಪ್ಪ ಅಂದರೆ, ನಮ್ಮ ಮನೇಲೊಬ್ಬರು ಸ್ವಯಂ ಸೇವಕರಿದ್ದಾರೆ. ಹಿರಿಯ ಸ್ವಯಂ ಸೇವಕರು ಅಲ್ಲ, ಕಿರಿಯ ಸ್ವಯಂ ಸೇವಕರು. ಆ್ಯಕ್ಚುಲಿ ಇವತ್ತು ನನ್ನ ಮಗ ಗಣವೇಶ ಎಲ್ಲ ಹಾಕ್ಕೊಂಡು ಪಥಸಂಚಲನಕ್ಕೆ ರೆಡಿಯಾಗಿದ್ದಾನೆ. ಏನು ವಿಶೇಷ ಅಂತ ಕೇಳ್ತಾ ಇದ್ದೀರಾ? ಇವತ್ತು ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಅದು 100 ವರ್ಷಗಳನ್ನು ಪೂರೈಸಿದೆ. 100 ವರ್ಷ ಅಂದರೆ ತಮಾಷೆನಲ್ಲ, 100 ವರ್ಷ ಪೂರೈಸಿದೆ. ಇದು ಹೀಗೆ 100, 1000, ಲಕ್ಷ ಹೀಗೆ ಮುಂದುವರಿಲಿ ಅಂತ ನನ್ನ ಆಸೆ. ಇದಕ್ಕೆ ನನ್ನ ಮಗ ಗಣವೇಶ ಎಲ್ಲ ಹಾಕೊಂಡು ರೆಡಿಯಾಗಿದ್ದಾನೆ. ಇವತ್ತು ಕುಶಾಲನಗರದಲ್ಲಿ ಪಥಸಂಚಲನ ನಡೆಯುತ್ತೆ MGM ಕಾಲೇಜಿಂದ. ನಾನು ಅದರ ವೀಡಿಯೋನ ನಿಮಗೆ ಸಣ್ಣ ಸಣ್ಣ ತುಣುಕುಗಳಾಗಿ ವೀಡಿಯೋ ಮಾಡಿ ಹಾಕ್ತೇನೆ. ಯಾಕಂದರೆ ಪಥಸಂಚಲನ ಬರುವಾಗ ನಾವು ಕಂಟಿನ್ಯೂಟಿ ವೀಡಿಯೋ ಮಾಡೋಕ್ಕಾಗೋದಿಲ್ಲ. ನನ್ನ ಮಗನೂ ರೆಡಿಯಾಗಿದ್ದಾನೆ. ಹೇಗೆ ರೆಡಿಯಾಗಿದ್ದಾನೆ ಅಂತ ತೋರಿಸ್ತೀನಿ ನೋಡಿ. ಇವನೇ ನಮ್ಮನೆ ಸ್ವಯಂ ಸೇವಕ. ಎಷ್ಟು ಚಂದ ರೆಡಿಯಾಗಿದ್ದಾನಲ್ಲ. ಮಕ್ಕಳಿಗೆ ಏನೇನೋ ಗಣವೇಷಗಳು, ಅಂದರೆ ಛದ್ಮವೇಷ ಟೈಪ್ ಏನೇನೋ ಹಾಕಿಸ್ತೀವಿ. ಬಟ್ ನನಗೆ ನನ್ನ ಮಗನಿಗೆ ಈ ರೀತಿ ಗಣವೇಷ ಹಾಕಿಸೋದಂತೂ ತುಂಬಾ ಇಷ್ಟ. ಖುಷಿ ಆಯಿತಾ? ಚೆನ್ನಾಗಿದೆಯಾ? ಎಷ್ಟು ಖುಷಿ ಆಯಿತು?
ತುಂಬ ಖುಷಿ ಆಯಿತು.
ಈಗ ಪಥಸಂಚಲನಕ್ಕೆ ರೆಡಿಯಾ ನೀನು ಎಲ್ಲರ ಜೊತೆ? ಬಂಗಾರಿದು ದಂಡ ಹೆಂಗೆ ಇಟ್ಕೊಂಡು ನಿಲ್ಬೇಕವ? Yes, super. ನಿಮ್ಮ ನಿಮ್ಮ ಮಕ್ಕಳನ್ನ ದೇಶ ಸೇವೆಗೆಲ್ಲ ಪ್ರೋತ್ಸಾಹಿಸಿ ಅಂತ ನಾನು ಹೇಳ್ತೇನೆ. ಇದರಲ್ಲಿ ಯಾವುದೇ ವೈಯಕ್ತಿಕವಾಗಿ ತೊಗೊಳ್ಳೋಂಥ ಅವಶ್ಯಕತೆ ಇಲ್ಲ. ನಿಮ್ಮ ನಿಮ್ಮ ಖುಷಿ. ನಾನಂತೂ ನನ್ನ ಮಗನ ಈ ರೀತಿ ರೆಡಿ ಮಾಡಿದ್ದೀನಿ. ನನಗಂತೂ ತುಂಬಾ ಇಷ್ಟ. ಹಾಂ, ಈಗ ನಾನು ನನ್ನ ಬಂಗಾರಿನೂ ಪಥಸಂಚಲನಕ್ಕೆ ಹೊರಡ್ತಾ ಇದ್ದೀವಿ. ಇನ್ನೂ ನನ್ನ ಇಬ್ಬರು ಮಕ್ಕಳು ಬರಬೇಕು, ಅಂದರೆ ನನ್ನ ಅಕ್ಕನ ಮಕ್ಕಳು ಇನ್ನೂ ಇಬ್ಬರು ಬರಬೇಕು, ಇನ್ನೂ ಬಂದಿಲ್ಲ. ಅವರ ಡ್ರೆಸ್ಸೆಲ್ಲ ಇಲ್ಲೇ ಇದೆ. ಇನ್ನು ಅವ್ರು ಬಂದು ಅವರೆಲ್ಲ ರೆಡಿಯಾಗಿ ನಾವೀಗ ಹೋಗಬೇಕು. MGM ಕಾಲೇಜಿಂದ ಶುರುವಾಗುತ್ತೆ. ಅಲ್ಲಿಗೆ ಹೋದ್ಮೇಲೆ ನಿಮಗೆ ನೆಕ್ಸ್ಟ್ ವೀಡಿಯೋಗಳನ್ನು ಹಾಕ್ತೀನಿ. ನನ್ನ ಮಗ ಹೇಗೆ ಪಥಸಂಚಲನದಲ್ಲಿ ಬರ್ತಾನೆ ಅದನ್ನೆಲ್ಲ ನಿಮಗೆ ನಾನು ತೋರಿಸ್ತೇನೆ. ಅಲ್ಲಿಗಂಟ ನೋಡ್ತಾಯಿರಿ. ನಮ್ಮ ಸ್ವಯಂ ಸೇವಕರಂತೂ ಎಲ್ಲ ರೆಡಿಯಾಗಿ ಮಿಕ್ಕಿರೋಂಥ ಸ್ವಯಂ ಸೇವಕರು ಬರೋವರೆಗೆ ಕಾಯ್ತಾ ಇದ್ದಾರೆ. ಎಲ್ಲ ಪ್ರಿಪ್ರೇಷನ್ಗಳು ನಡೀತಾ ಇದೆ. ಅದ್ರ ಮಧ್ಯದಲ್ಲಿ ಒಂದು ಸಣ್ಣ ಗ್ರೂಪ್ ಫೋಟೋ ತೆಗೆಯುವಂಥ ಒಂದಷ್ಟು ಗ್ರೂಪ್ ಫೋಟೋಗಳನ್ನು ತೊಗೊಂಡೆ. ನನಗೆ ಖುಷಿಯಾದಂಥ, ನನ್ನ ತುಂಬ ಫೇವ್ರೇಟ್ ಅನಿಸ್ತಂಥವ್ರು ಒಂದಷ್ಟು ಗ್ರೂಪ್ ಫೋಟೋ ತೆಗಿಲಿಕ್ಕೆ ಕರೆದ್ರು. ಹಾಗಾಗಿ ಗ್ರೂಪ್ ಫೋಟೋ ತೆಗೆದೆ. ಎಲ್ಲ ಪೂರ್ವ ತಯಾರಿಗಳೊಂದಿಗೆ ಎಲ್ಲರೊಂದಿಗೂ ಕೂಡ MGM ಕಾಲೇಜಿನ ಮೈದಾನಕ್ಕೆ ಬಂದಂಥ ಇವರು ಇಲ್ಲಿ ಅವರು ಲೈನಾಗಿ ನಿಲ್ಲಿಸೋದಾಗಲಿ, ಆ ದಂಡವನ್ನು ಹಿಡ್ಕೊಳ್ಳೋದಾಗಲಿ ಎಲ್ಲನೂ ಎಷ್ಟು ಶಿಸ್ತುಬದ್ಧವಾಗಿ ಹೇಳ್ಕೊಡ್ತಾರೆ ಅಂದರೆ, ಇದರಲ್ಲಿ ಸಂಘದ ಹಿರಿಯರಿದ್ದಾರೆ, ತುಂಬ ಅನುಭವಸ್ಥರಿದ್ದಾರೆ. ಅವರೆಲ್ಲ ಹೊಸಬರು ಇರ್ಬೋದು, ಇಲ್ಲ ಗೊತ್ತಿಲ್ಲದೆ ಇರುವಂಥವರಿಗೆ ಎಷ್ಟು ಚಂದ ಹೇಳಿಕೊಡ್ತಾಯಿದ್ರು ಅಂದರೆ, ಅವರ ಶಿಸ್ತುಗಳನ್ನು ನೋಡಲಿಕ್ಕೆ ಎಷ್ಟು ಖುಷಿ ಆಗ್ತದೆ. ಅವರು ಯಾವ ರೀತಿ ಲೈನು ನಿಲ್ಲಿಸ್ತಾರೆ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಅವರು ಏಕ್ ದೋ ಅಂತ ನಂಬರ್ಗಳನ್ನು ಹೇಳಿ ಅದ್ರ ಪ್ರಕಾರ ಲೈನಲ್ಲಿ ನಿಲ್ಲಿಸ್ತಾರೆ ಅಷ್ಟು ಅಚ್ಚುಕಟ್ಟಾಗಿ. ಅದರೊಂದಿಗೆ ಸೇವಾ ಭಾರತಿಯ ಒಂದು ಆ್ಯಂಬುಲೆನ್ಸ್ ಕೂಡ ಅಲ್ಲಿಗೆ ಬಂದಿತ್ತು. ಅದು ಸೇವಾ ಭಾರತಿ ಕಡೆಯಿಂದನೇ ಇದ್ದಿದ್ದು. ಅಷ್ಟು ಚಂದ ನಿಲ್ಲಿಸ್ತಾಯಿದ್ರು. ದಂಡವನ್ನು ಯಾವ ರೀತಿ ಹಿಡಿಬೇಕು, ಯಾವ ರೀತಿ ಅದನ್ನು ಉಪಯೋಗಿಸೋದು, ಅದನ್ನು ಯಾವ ರೀತಿ ನಾವು ಪಥಸಂಚಲನ ಮಾಡುವಾಗ ಹಿಡ್ಕೊಂಡು ಹೋಗಬೇಕು, ಎಲ್ಲವನ್ನು ಒಬ್ಬರು ಹೇಳಿಕೊಡ್ತಾಯಿದ್ರು.
ನೋಡಲಿಕ್ಕೆ ಖುಷಿ ಆಗ್ತಿತ್ತು. ಈ ಶಿಸ್ತು ನಮ್ಮ ಸಾಮಾನ್ಯ ಜನಗಳಲ್ಲಿ ಇಲ್ಲ ಅಲ್ಲ, ಸಂಘಗಳಲ್ಲಿ ಶಾಖೆಗಳಲ್ಲಿ ಮಾತ್ರ ಈ ಶಿಸ್ತು ಇದೆ ಅನ್ನೋದೇ ನಮ್ಗೆ ಆಶ್ಚರ್ಯ. ಆದರೂ ಕೂಡ ಇಲ್ಲಿ ಒಬ್ಬರ ಮಾತನ್ನು ಒಬ್ಬರು ಧಿಕ್ಕರಿಸೋದಿಲ್ಲ, ಒಬ್ಬರು ಹೇಳಿದ್ದನ್ನು ಅಷ್ಟು ಅಚ್ಚುಕಟ್ಟಾಗಿ ಪಾಲಿಸ್ತಾರೆ. ಕೊನೆಗೆ ಎಲ್ಲರೂ ಬಂದು ಲೈನಾಗಿ ನಿಂತು ಸಂಘಗೀತೆಗೆ ರೆಡಿ ಆದರು. ಸಂಘಗೀತೆ ಎಷ್ಟು ಚಂದ ಆಡ್ತಾರೆ ಗೊತ್ತಾ?
ಶುಭಾಮಾಶಿಷಂ ದೇಹಿ ತತ್ಪೂರ್ತಯೇ.
ಶುಭಾಮಾಶಿಷಂ ದೇಹಿ ತತ್ಪೂರ್ತಯೇ.
ಅಜಯ್ಯಾಂಚ ವಿಶ್ವಸ್ಯ ದೇಹಿ ಶಕ್ತಿಂ.
ಅಜಯ್ಯಾಂಚ ವಿಶ್ವಸ್ಯ ದೇಹಿ ಶಕ್ತಿಂ.
ಸುಶೀಲಂ ಜಗದ್ದೇನನಂ ಬ್ರಹ್ಮವೇತ್.
ಸುಶೀಲಂ ಜಗದ್ದೇನನಂ ಬ್ರಹ್ಮವೇತ್.
ಸುತಂ ಚೈವ ಯತ್ಕಂಟಕಾತ್ ಕೀರ್ಣಮಾರ್ಗಂ.
ಕೊನೆಗೆ ಸಂಘಗೀತೆಯ ನಂತರ ಅವರು ಮಾರ್ಚ್ ಫಸ್ಟ್ ಮೂಲಕ ಪಥಸಂಚಲನ ಸ್ಟಾರ್ಟ್ ಮಾಡಿದರು. ಎಷ್ಟು ನೀಟಾಗಿ ಎಲ್ಲೂ ಲೈನ್ಗಳು ತಪ್ಪದ ಹಾಗೆ ಎಷ್ಟು ಚಂದ ಅವರು ಹೇಗೆ ಶುರು ಮಾಡಿದರು, ಕೊನೆಯವರೆಗೂ ಹಾಗೆ ಮುಗಿಸಿದರು. ನಿಮ್ಮ ನಿಮ್ಮ ಮಕ್ಕಳನ್ನು ಆದಷ್ಟು ಸಂಘದ ಶಾಖೆಗಳಿಗೆಲ್ಲ ಕಳಿಸಿ. ಶಾಖೆಗಳಿಗೆ ನಿಮ್ಮ ಮಕ್ಕಳನ್ನು ಕಳಿಸೋದ್ರಿಂದ ತುಂಬಾ ಚುರುಕಾಗ್ತಾರೆ. ಅಲ್ಲಿ ಯೋಗ, ಶ್ಲೋಕ, ಇನ್ನೊಂದು ಮತ್ತೊಂದು ದೇಶಭಕ್ತಿ ಅಂತೂ ತುಂಬಾ ನಿಮ್ಮ ಮಕ್ಕಳ ಮನಸ್ಸಲ್ಲಿ ತುಂಬ್ತಾರೆ ಅವರು. ಅದನ್ನು ಬಿಟ್ಟು ಬೇರೆ ಯಾವುದೇ ರೀತಿಯ ಉದ್ದೇಶ ಅವರಿಗಿಲ್ಲ. ಇವ್ರದ್ದೊಂಥರ ನಿಸ್ವಾರ್ಥ ಸೇವೆ, ಯಾವುದೇ ಸ್ವಾರ್ಥ ಇಲ್ಲದೆ ದೇಶಕ್ಕೋಸ್ಕರ ದುಡಿಯುವಂಥವ್ರು ಇವರು. ಇವರನ್ನ ಯಾಕೆ ಇಷ್ಟೊಂದು ವಹಿಸ್ಕೊಂಡು ಮಾತಾಡ್ತೀನಿ ಅನ್ನೋದು ಅಂತ ನಿಮ್ಗೆ ಏನಾರು ಅನಿಸಿರ್ಬೋದು. ಯಾಕಂದರೆ ನಾನು ಸಂಘನ ತುಂಬ ಹತ್ತಿರದಿಂದ ನೋಡಿದ್ದೀನಿ. ಹಾಗಾಗಿ ನನಗೆ ಸಂಘದ ಮೇಲೆ ತುಂಬ ಹೆಚ್ಚು ಗೌರವ ಇದೆ. ನಾನಂತೂ ನನ್ನ ಮಗನ ಕಳಿಸ್ತಾ ಇದ್ದೀನಿ. ನನ್ನ ಮಗನ ನಾನು ದೇಶ ಸೇವೆಗೆ ಹೋಗ್ತೀನಿ ಅಂದರೂ ಕೂಡ ನಾನು ಧೈರ್ಯವಾಗಿ ಕಳಿಸ್ಕೊಡ್ತೀನಿ. ನನಗೆ ಅದರಲ್ಲಿ ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ಲ. ಸಂಘದ ಅಚ್ಚುಕಟ್ಟು ಮಾತ್ರ ನೀವು ಲೈವಾಗಿ ನೋಡಿದರೆ ಉಂಟಲ್ಲ, ಅಷ್ಟು ಖುಷಿ ಆಗ್ತದೆ. ಕೆಲವೊಬ್ಬರು ಸಂಘನ ವಿರೋಧಿಸುವವರಿದ್ದಾರೆ, ಅದು ಅವರ ವೈಯಕ್ತಿಕ, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ನಾ ಕಂಡಂತೆ ನನ್ನ ದೇಶ ನನ್ನ ಹೆಮ್ಮೆ ಅಂತ ಎದೆ ತಟ್ಟಿ ಹೇಳ್ಕೊಳ್ಳೋದು ಈ ಸಂಘಗಳನ್ನೆಲ್ಲ ನೋಡಿದಾಗ. ಇವರ ಅಚ್ಚುಕಟ್ಟು, ಇವರ ಶಿಸ್ತು, ಇವರ ಒಂದು ನೇರ ನುಡಿ, ಪ್ರತಿ ಸಲ ಏನೇ ನೀವು ಕೇಳಿದ್ರು ದೇಶ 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 ಬಿಟ್ಟು ಇವರಲ್ಲಿ ಬೇರೆ ಯಾವುದೇ ಸ್ವಾರ್ಥ ಇರೋದಿಲ್ಲ. ನಮ್ಮ ಸ್ವಯಂ ಸೇವಕರುಗಳಿಗೆ ನಾವು ಪ್ರತ್ಯಕ್ಷವಾಗಿ ನಮ್ಮಲ್ಲಿ ಏನೇ ಬೆಂಬಲಿಸೋದಕ್ಕೆ ಅಥವಾ ಯಾವುದೇ ರೀತಿಯ ಪ್ರತ್ಯಕ್ಷವಾಗಿ ನಮಗೆ ಇವರಿಗೆ ಸಪೋರ್ಟ್ ಮಾಡೋಕ್ಕೆ ಆಗದೇ ಇದ್ದರೂ ಪರವಾಗಿಲ್ಲ, ಪರೋಕ್ಷವಾಗಿ ಆದರೂ ಮಾಡೋಣ ಅನ್ನೋದು ನನ್ನ ಅಭಿಪ್ರಾಯ. ನಮ್ಮ ಹಿಂದೂ ಬಾಂಧವರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ನಿಮ್ಮ ಮಕ್ಕಳನ್ನು ಆದಷ್ಟು ಶಾಖೆಗಳಿಗೆ ಕಳಿಸಿ. ಮಕ್ಕಳಂತೂ ತುಂಬ ಚುರುಕಾಗ್ತಾರೆ, ಮಕ್ಕಳಿಗೆ ದೇಶಭಕ್ತಿನ ಇವರು ಮನಸ್ಸಲ್ಲಿ ತುಂಬ್ತಾರೆ. ಅದು ಬಿಟ್ಟು ಯಾವುದೇ ದ್ವೇಷವನ್ನು ಇವರು ತುಂಬೋದಿಲ್ಲ. ಇದು ಎರಡನೇ ಬಾರಿ ಈ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ಪಥಸಂಚಲನ MGM ಕಾಲೇಜಿನ ಮುಖಾಂತರ ಮುಖ್ಯ ರಸ್ತೆಯಲ್ಲಿ ಸಾಗಿ ಕುಶಾಲನಗರ ಸರ್ಕಲನ್ನು ದಾಟಿ ರಥಬೀದಿಯಿಂದ KEB ರಸ್ತೆಯ ಮೂಲಕ ಬಂದು ಅಲ್ಲಿಂದ ಪುನಃ ಮುಖ್ಯ ರಸ್ತೆಗೆ ಪ್ರವೇಶವನ್ನು ಪಡೆದು ಅಲ್ಲಿಂದ ಕುಶಾಲನಗರದ ಖಾಸಗಿ ಬಸ್ ನಿಲ್ದಾಣಕ್ಕೆ ಬಂದು ತಲುಪುತ್ತೆ. ನನ್ನ ಮಗ ಅಂತೂ ತುಂಬ ಚಿಕ್ಕವನು, ಅವನ ಜೊತೆ ಅವನಿಗಿಂತ ಚಿಕ್ಕ ಒಂದು ಮೂರ್ನಾಲ್ಕು ಮಕ್ಕಳಿದ್ರು. ಎಲ್ಲ ಮಕ್ಕಳು ಕೂಡ ಎಲ್ಲಿನೂ ಸುಸ್ತು ಅಂತ ಹೇಳೋದೆ ಇಷ್ಟು ದೂರನ ನಡ್ಕೊಂಡು ಬಂದಿದ್ದಾರೆ. ಅದೇ ಹೇಳೋದು ಸಂಘಶಕ್ತಿ ಅಂತ. ಹಾಗಾಗಿ ನೀವು ಬಂದು ನೋಡಿರಬಹುದು, ಕೆಲವೊಬ್ಬರು ಇವತ್ತು ನೀವು ಕುಶಾಲನಗರದಲ್ಲಿ ನೋಡಿರಬಹುದು. ನನಗಂತೂ ತುಂಬಾ ಖುಷಿಯಾಯಿತು, ನಾನು ಹೋಗಿದ್ದಕ್ಕೂ ಸಾರ್ಥಕ ಅಂತ ಅನ್ನಿಸ್ತು. ಅದ್ರ ಜೊತೆಗೇ ಇವತ್ತು ನಮ್ಮ ರಾಮನವಮಿ, ನಮ್ಮ ರಾಮಲಲ್ಲನ ಜಯಂತ್ಯೋತ್ಸವ, ಅದರ ಜೊತೆಗೆ ಸಂಘದ 100ನೇ ವರ್ಷದ ಈ ಕಾರ್ಯಕ್ರಮಕ್ಕೋಸ್ಕರ ಅವರು ಪಥಸಂಚಲನ ಮಾಡ್ತಾಯಿದ್ರು. ನನಗಂತೂ ಎರಡು ಒಟ್ಟೊಟ್ಟಿಗೆ ಇದ್ದಿದ್ದು ತುಂಬಾ ಖುಷಿಯಾಯಿತು. ದೇವಸ್ಥಾನಕ್ಕಂತೂ ಇವತ್ತು ಬೇರೆ ಕಾರಣಗಳಿಂದ ಹೋಗ್ಲಿಕ್ಕೆ ಆಗಲಿಲ್ಲ, ಬಟ್ ಇದನ್ನು ನೋಡಿ ಅದ್ರಗಿಂತ ಎರಡು ಪಟ್ಟು ನನಗೆ ತುಂಬಾ ಖುಷಿಯಾಯಿತು. ನಮ್ಮ ಕುಶಾಲನಗರ ಹೆಮ್ಮೆ ಆಗುತ್ತೆ ಹೇಳ್ಕೊಳ್ಳೋದಕ್ಕೆ. ನಮ್ಮ ಈ ಕುಶಾಲನಗರದಲ್ಲಿ ಇಷ್ಟೊಂದು ಸ್ವಯಂ ಸೇವಕರಿದ್ದಾರೆ ಅನ್ನೋದೇ ನನಗೆ ಆಶ್ಚರ್ಯ. ನಾನು ನೋಡಿರೋಂಥ, ನಾನು ಡೈಲಿ ನೋಡೋವಂಥ ಜನಗಳಿರ್ಬೋದು ಅಥವಾ ನೋಡದೇ ಇರೋಂಥ ಎಷ್ಟೋ ಜನಗಳಿದ್ದರು. ಯಪ್ಪ, ಇಷ್ಟೊಂದು ಜನ ಎಲ್ಲಿದ್ದರು, ಎಲ್ಲಿಂದ ಬಂದರು ಅನ್ನೋದೇ ನಂಗೆ ಗೊತ್ತಾಗಲಿಲ್ಲ. ಆದರೆ ಮಕ್ಕಳ ಸಂಖ್ಯೆ ತೀರಾ ಕಡಿಮೆ ಇತ್ತು. ಅದಕ್ಕಾಗಿ ನಾನು ಹೇಳೋದು, ಮಕ್ಕಳನ್ನು ಆದಷ್ಟು ಸಂಘಕ್ಕೆ ಪ್ರೋತ್ಸಾಹಿಸಿ, ಸಂಘದ ಶಾಖೆಗಳಿಗೆ ಪ್ರೋತ್ಸಾಹಿಸಿ ಕಳಿಸಿ ಅಂತ. ಮಕ್ಕಳು ತುಂಬಾ ಚುರುಕಾಗ್ತಾರೆ, ಎಲ್ಲರೂ ಶಿಸ್ತುಬದ್ಧವಾಗಿರ್ತಾರೆ. ಮಕ್ಕಳು ತುಂಬ ಅಂದರೆ ತುಂಬ ಆ್ಯಕ್ಟಿವ್ ಆಗ್ತಾರೆ. ನಾನು ನೋಡಿದ್ದೀನಿ, ಸಂಘದ ಶಾಖೆಗಳಲ್ಲಿ ಪಳಗಿದಂಥ ಮಕ್ಕಳನ್ನು ನಾನು ನೋಡಿದ್ದೀನಿ, ತುಂಬಾ ಚುರುಕಿರ್ತಾರೆ. ಅಲ್ಲಿಂದ ಪ್ರೈವೇಟ್ ಬಸ್ ಸ್ಟ್ಯಾಂಡಿಗೆ ಬಂದು ನಮಗೂ ಮುಂಚೆ ಅವ್ರು ಬಂದು ತಲುಪಿದ್ರು. ನಾವು ಬರೋದೊಂದು 2 ಸೆಕೆಂಡ್ ಲೇಟ್ ಆಯಿತು. ಅಲ್ಲಿ ಬಂದು ಅವರ ಕಾರ್ಯಕ್ರಮವನ್ನು ಅವರು ಮುಕ್ತಾಯ ಮಾಡಿದರು. ಕೊನೆಗೆ ಊಟದ ವ್ಯವಸ್ಥೆ ಎಲ್ಲ ಇತ್ತು.